ಕಲ್ಲು ತೂರಾಟ ನಡೆಸಿರುವಂತ.
ನೋಡಿ, ದೇಶದಲ್ಲಿ ರಾಜಕೀಯ ಹಿಂಸೆ ಇದನ್ನ ಮಾಡಬೇಕನ್ನುವಂಥದ್ದು ಒಂದು ಒಂದು ವರ್ಗದ ಹುನ್ನಾರ. ಅದಕ್ಕೆ ಕೆಲವು ಶಕ್ತಿಗಳು ಬೆಂಬಲ ಕೊಡ್ತಾ ಇದ್ದಾವೆ. ಇದು ಉತ್ತರ ಪ್ರದೇಶದಿಂದ ಪ್ರಾರಂಭ ಆಗಿ ಬೇರೆ ಬೇರೆ ರಾಜ್ಯದಲ್ಲಿತ್ತು. ಕರ್ನಾಟಕದಲ್ಲಿ ನಿಯಂತ್ರಣ ಮಾಡಬೇಕು, ದಾವಣಗೆರೆ ಘಟನೆ ಆದ ತಕ್ಷಣವೇ ನಿಯಂತ್ರಣ ಮಾಡಬೇಕು ಅಂತ ನಾವೆಲ್ಲ ಆಗ್ರಹ ಮಾಡಿದ್ವಿ. ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಹೆಚ್ಚಿನ ಜಾಗೃತಿಯನ್ನು ತಗೊಳ್ಳೋದು ಪೊಲೀಸರು ವಿಫಲರಾಗಿದ್ದಾರೆ. ಒಟ್ಟಾರೆ ಇದನ್ನೆಲ್ಲ ನೋಡಿದಾಗ ಈಗ
ಒಂದು
ಮಂಡ್ಯ ಘಟನೆ, ಮದ್ದೂರು ಘಟನೆ ಎಲ್ಲ ಮತ್ತು ಈ ಘಟನೆಗಳನ್ನು ನೋಡಿದಾಗ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಮತ್ತು ಕಾನೂನಿನ ಭಯ ಜನರಲ್ಲಿಲ್ಲ, ಪೊಲೀಸರ ಭಯ ಜನರಲ್ಲಿಲ್ಲ.
ಲೋಗೋ ಕ್ರಾಸ್ ನಿಲ್ಸಾರ.
ಇದು ಈ ಸರ್ಕಾರದ ಹಲವಾರು ಘಟನೆಗಳಲ್ಲಿ ಅವ್ರು ನಡ್ಕೊಂಡ ರೀತಿಯಲ್ಲಿ ಇವತ್ತು ವಿಫಲವಾಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಗೃಹ ಸಚಿವರು ಇದನ್ನು ಗಂಭೀರವಾಗಿ ತಗೋಬೇಕು. ಇಲ್ಲದಿದ್ದರೆ ಇದು ಜಾತಿ, ಮತ, ಪಂಥ, ಧರ್ಮದ ಹೆಸರಿನಲ್ಲಿ ದೇಶ ಒಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು.
ಕೇಂದ್ರದಿಂದ ಅನುದಾನ ಮತ್ತು ನಮ್ಗೆ ಅನ್ಯಾಯ ಆಗೈತಿ ಅಂತೇಳಿ ಸಿದ್ದರಾಮಯ್ಯ.
ನೋಡ್ರಿ, ಒಂದು ಸುಳ್ಳನ್ನು ನೂರು ಸತಿ ಹೇಳಿದ್ರೆ ಸತ್ಯ ಆಗೋದಿಲ್ಲ. ಮನಸ್ಸಲ್ಲಿ ಮಡಗಿ ತಿಂದ್ರೆ ಕೊಡೋರು ಯಾರು? ಹನ್ನೊಂದು ಸಾವಿರ ಕೋಟಿ ಅಂತ ಯಾವ ಲೆಕ್ಕ ಇದೆ, ಎಲ್ಲಿದೆ? ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀವಿ, ಹದಿನಾರನೇ ಹಣಕಾಸಿನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಹದಿನಾಲ್ಕಿಂತ ಒಂದು ಲಕ್ಷ ಕೋಟಿ ಹೆಚ್ಚು ಬರ್ತಾ ಇದೆ. ಮತ್ತು ಪ್ರತಿ ವರ್ಷ ಇಯರ್ ಎಂಡಿಗೆ ಹೆಚ್ಚು ಜಿ ಎಸ್ ಟಿಯಲ್ಲಿ ಮತ್ತು ಡೆವಲ್ಯೂಷನ್ ಆಫ್ ಫಂಡಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ ಬರ್ತದೆ. ಯಾವುದು ಬಂದಿದೆ ಹೇಳೋದಿಲ್ಲ. ಮತ್ತು ಇವರು ಪರಿಹಾರ ಕೊಡೋದಕ್ಕೆ ಕಳೆದ ಬಾರಿ ಕೇಂದ್ರ ಸರ್ಕಾರ ಕೊಟ್ಟ ಮೇಲೇ ಕೊಟ್ಟರು. ಈ ಬಾರಿ ಬಹಳ ಅನೌನ್ಸ್ ಮಾಡಿದ್ದಾರೆ. ನಾವು ನಾನು ಮುಖ್ಯಮಂತ್ರಿ ಇದ್ದಾಗ ಇದಕ್ಕಿಂತ ಎರಡು ಪಟ್ಟು ಮಾಡಿದ್ದೆ ನಾನು. ಒಣ ಬೇಸಾಯಕ್ಕೆ ಹದಿಮೂರು ಸಾವಿರ ರೂಪಾಯಿ ಮತ್ತು ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದೆ. ಅಂದರೆ ಅವಾಗೇನು ಕೇಂದ್ರ ಸರ್ಕಾರ ಕೈಲಿಲ್ಲ. ಎರಡು ಪಟ್ಟು ಹೆಚ್ಚು ಕೇಂದ್ರ ಸರ್ಕಾರದ ಎರಡು ಪಟ್ಟು ಹೆಚ್ಚು ಮಾಡಿದ್ರು ಕೂಡ ಕೂಡಲೇ ಬಿಡುಗಡೆ ಮಾಡಿ ಅದನ್ನು ಡಿ ಬಿ ಟಿ ಮುಖಾಂತರ ರೈತರಿಗೆ ಕೊಟ್ಟಿದ್ರು. ಇವ್ರಿಗೆ ನಿಜವಾಗ್ಲೂ ಕೂಡ ರೈತರ ಬಗ್ಗೆ ಕಳಕಳಿ ಇದ್ದರೆ ಮತ್ತು ಜನರಿಗೆ ಏನೋ ಈ ಮಳೆಯಿಂದ ಹಾನಿಯಾಗಿದೆ ಅವ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಬಡವ್ರ ಬಗ್ಗೆ ಚಿಂತನೆ ಇದ್ದರೆ ಕೂಡಲೇ ಹಣ ಬಿಡುಗಡೆ ಮಾಡಿ.
ಸಿದ್ದರಾಮಯ್ಯನವ್ರು ಮತ್ತೆ
ಇವರು ಕೇಂದ್ರದ ಮೇಲೆ ನೆಪ ಹಾಕಿ ತಮ್ಮ ಜವಾಬ್ದಾರಿಯನ್ನು ನೋಡಿಸ್ಕೊಳ್ಳೋಕೆ ಸಾಧ್ಯ.
ಮತ್ತೆ ನಾನೇ ಮುಖ್ಯಮಂತ್ರಿ ಆಗಿ ಎರಡು ವರ್ಷ.
ಆಗ್ಲಿಲ್ಲ, ಯಾರು ಬೇಡ ಅಂತಾರೆ. ಪ್ರಶ್ನೆ ಇವತ್ತು ಅವ್ರು ಮುಖ್ಯಮಂತ್ರಿ ಆಗ್ತಾರ ಇಲ್ಲ ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟಿದೆ. ಅವ್ರು ಕಾಂಗ್ರೆಸ್ ಪಕ್ಷದವ್ರು ಜವಾಬ್ದಾರಿ ಕೊಡಬೇಕು, ಜವಾಬ್ ಕೊಡಬೇಕು, ನಮಗಲ್ಲ. ಆದರೆ ಯಾರಾದರೂ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಅಧೋಗತಿಗೆ ತೊಗೊಂಡು ಹೋಗಿರಲ್ಲ, ಈ ರಾಜ್ಯವನ್ನು ಅಧೋಗತಿ ತಗೊಂಡು ಹೋಗಿದ್ದನ್ನು ಯಾರು ಜವಾಬ್ದಾರಿ? ಇಲ್ಲಿ ಯಾರಾದರೂ ಕೂಡ ಇದು ಇವತ್ತು ರಾಜ್ಯ ದಿವಾಳಿ ಆಗಿದೆ, ಸರಿಯಾಗಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಕೇವಲ ಕಾಗದದಲ್ಲಿ ಮಂಜೂರಾತಿ ಆಗಿದೆ, ಹಣ ಬಿಡುಗಡೆ ಆಗ್ತಾ ಇಲ್ಲ. ಶಾಸಕರಿಗೆ ನೀವು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ, ಕರೆ ಹಿಂದೂ ಕೂಡ ಕೇಳಿದ್ರು, ಕೊಟ್ಟರು ಏನೂ ಆಗಲಿಲ್ಲ. ಈ ಲಿಸ್ಟ್ ಕೊಟ್ಟರೆ ತಕ್ಷಣವೇ ಕೆಲಸ ಆಗ್ಬೇಕು, ಹಣ ಬಿಡುಗಡೆ ಆಗಬೇಕು. ಮತ್ತು ಭ್ರಷ್ಟಾಚಾರ, ಅದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ವರು ಈಗ ಎರಡು ಪಟ್ಟಾಗಿದೆ ಅಂತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿಗಳು? ಮೊದಲು ಒಳ್ಳೆಯ ಆಡಳಿತವನ್ನು, ಭ್ರಷ್ಟಾಚಾರ ರಹಿತವಾಗಿರುವಂಥ ಅಭಿವೃದ್ಧಿಯನ್ನು ರಾಜ್ಯಕ್ಕೆ ಮಾಡೋಕ್ಕೆ ಕಲೀಲಿ. ಆಮೇಲೆ ಎರಡು ವರ್ಷ ಇರ್ತಾರೋ, ಮೂರು ವರ್ಷ ಇರ್ತಾರೋ, ಆಮೇಲೆ ತೀರ್ಮಾನ ಆಗ್ತದೆ.
ಎಸ್.